ಈ ನಾವು ಮೀಡಿಯಾ ಮುಂದೆ ಬರ್ಬೇಕಾ ಕಾರಣ ಏನಪ್ಪ ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಈ ದೇಶ ತುಂಬಿ ಓಡಾಡುವಂಥದ್ದು ನಮ್ಮ ಸತೀಶಣ್ಣ ಜಾರಕಿಹೊಳಿ ಇವು ನಮ್ಮ ಸಾವ್ಕಾರ. ಸಾವ್ಕಾರ್ಗೆ ನಮ್ಗೆ ಡಿ ಸಿ ಎಮ್ ಹುದ್ದೆ ಕೊಡ್ಬೇಕಂತ ನಮ್ದು ಆಗ್ರಹ ಇದೆ. ಯಾಕೆ ಆಗ್ರಹ ಇದೆ ಅಂದರೆ, ನಮ್ಮ ಕಾಂಗ್ರೆಸ್ ಪಕ್ಷ ಮುಂದೆ ಬರಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಬಲ ಅದಾರು. ಆಮೇಲೆ ಕಾಂಗ್ರೆಸ್ ಬರೋದು ಈಗ ಈ ಸಲ ಸೀಟ್ ಬರ್ಬೇಕು ಕಾರಣ ಆದ್ರೂ Satish JarkiholiDCMಸತೀಶ್ ಜಾರಕಿಹೊಳಿ ಸಾಹೇಬರು. ಈ ರಾಜ್ಯ ತುಂಬಿ ಓಡಾಡಿ ನಮ್ಮ ಸಾವ್ಕಾರ ದುಡಿಯೋಂಥದ್ದು ಮನುಷ್ಯ, ಸ್ವಂತ ಕೈಲಿ ಖರ್ಚಾಗಿ ಮಾಡಿ ಯಾರ್ದು ನೋಡ್ದೆ ಮತ್ತು ಎಲ್ಲ ಎಮ್ ಎಲ್ ಎಗಳು ಸಹಕಾರ ಮಾಡಿ, ಕಾರ್ಯಕರ್ತರಿಗೆ ಸಹಕಾರ ಮಾಡಿ, ಯಾವ್ಯಾವ ಇದು ಮಾಡಿ ಬಡವ್ರಿಗೆ ತಲುಪುವಂಥ ಕೆಲಸ ಸ್ವಂತಗಾಗಿ ಮಾಡಿ ಮಾಡಿ ಕಾಂಗ್ರೆಸ್ ಪಕ್ಷ ತರುವಂಥದ್ದು ಅವರ ಈ ಹೆಮ್ಮೆ ಒಂದಿದೆ. ಆಮೇಲೆ ಅವರು ಎರಡು ಸಾವಿರದ ಹತ್ತೊಂಬತ್ತರಾಗ ಪಣ ತೊಟ್ಟಿರು, ಕಾಂಗ್ರೆಸ್ ಸರ್ಕಾರ ನಾವು ಮುಂದೆ ತರಬೇಕು, ಕಾಂಗ್ರೆಸ್ ಸರ್ಕಾರ ಸರ್ಕಾರ ಆಗಬೇಕು ಅಂದ್ಕೆರಂದ ಸ್ಮಶಾನದಾಗ ಎರಡು ಸಾವಿರದ ಮೂರು ನಂಬರ್ ಗಾಡಿ ತೊಗೊಂಡ ಅವಾಗ ಅವ್ರು ಪಣ ತೊಟ್ಟಿರು. ಈಗ ಅತಿ ದೊಡ್ಡದ ಜಿಲ್ಲೆ ಆದಂಥದ್ದು ಜಿಲ್ಲೆ ನಮ್ಮದು ಬೆಳಗಾವಿ ಜಿಲ್ಲೆ. ನಮ್ಮ ಸಾವ್ಕಾರಿಗೆ ಡಿ ಸಿ ಎಮ್ ಕೊಟ್ರಂದ್ರೆ ಭಾಳ ಒಳ್ಳೇದಾಕೈತೆ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಬೇಕಾದ್ರೆ, ಕಾಂಗ್ರೆಸ್ ಪಕ್ಷ ಮುಂದೆ ತರಬೇಕಾದ್ರೆ ನಮ್ಮ Satish JarkiholiDCMಸತೀಶ್ ಜಾರಕಿಹೊಳಿ ಸಾವ್ಕಾರಿಗೆ ನೀವು ಡಿ ಸಿ ಎಮ್ ಮುಂದೆ ಕೊಡ್ಬೇಕಂತ ನಮ್ಮದು ಒಂದು ವಿನಂತಿ ನಿಮಗೆ.